ಹೋಗಿ ಆ ಮಲ್ಲವನ ಮಗಳಿಗೆ ಕುಂಕುಮ ಹಚ್ಚಿ ಚರಗ ಚೆಲ್ಲಾಕ ಹೇಳ್ತೀನಿ ಅಂತ ಹೇಳಿ ಆ ಹುಡುಗಿನ ತಯಾರು ಮಾಡಿ ಕರ್ಕೊಂಬ.
ಹಣಿ ಮೇಲೆ ಕುಂಕುಮ, ಕೊಳ್ಳಗ ತಾಳಿ ಅಂತ ಚಂದ ಮೆರಿಯಾಕತ್ತೈತಿ. ಮೂಗಿನಾಗ ನತ್ ನನ್ನ ನೋಡನ್ನಕತ್ತೈತಿ. ನಿನ್ನ ಗಂಡ ನಿನ್ನ ಮ್ಯಾಲೆ ಜೀವ ಅದನ. ಸುಮ್ನೆ ಅವ ಏನೋ ಒಂದ್ ಮಾತಂದ ಅಂತ ಇಲ್ಲೇ ಕುಂದ್ರಬೇಡ. ಹೋಗೋ ಗಂಡ ಮನಿಗ್ ಹೋಗ್, ನಿಮ್ಮ ಅವ್ಗು ಹೇಳು. ಆಜು ಬಾಜುದವ್ರು ಯಾರನ್ನ ಬಂದ್ರ ಹಂಗ ಚರ್ಗ ಚಲ್ಲಕ್ ಯಾರನ್ನ ಕರ್ಕೊಂಬ. ನಾ ಬರ್ಲೇ ಏನ್? ಮತ್ತೊಂದ್ ಎರಡ್ ಮನಿ ಹೇಳ್ಬೇಕು.
ಆಯ್ತ್.
ಬರ್ತೀನಿ.
ಹಲ. ಹಾ.
ನಾ ಬಾರಿಸ್ತೇನ ಏನ ಚಂದ ಚೂಡಕಿ, ಎಲ್ಲಿ ಹೋಗಿದ್ದೆ ಮಾಡಿಕೊಂತ ಗೌಡಕಿ. ನಾ ಬಾರಿಸ್ತೇನೆ ಏನ ಚಂದ ಚೂಡಕಿ.
ಯವ್ವ ಹೋಗ್ರೆ ನೀವು ಒಂದ್ ಒಂದ್ ಸುತ್ತ ಹಾಕಿ ಕೇಸಿಂದ ಎಲ್ಲ ಎಣ್ಣೆ ಕೊಟ್ಟು ಬರ್ರಿ.
ಆ ಹೊಲದ ತುಂಬ ಅಡ್ಡಾಡಿ ಚರಗ ಚೆಲ್ ಬರ್ರಿ ನೀನು ಹೋಗು.
ಹಾ. ಚರ್ಗ ಚೆಲ್ ಬರ್ರಿ. ಯಪ್ಪ ನನ್ ಕಾಲ್ ಬ್ಯಾನೆ ಆಗ್ಯಾವ, ಹೋಗ್ ಹೋಗ್ ಹೋಗ್ರಿ.
ಹೋಗವ್ವ, ನೀನು ಹೇಳು.
ಏ, ನೀವ್ ಹೋಗ್ರ.
ಹೇಳಿ.
ಹಾ.
ಹೇಳ್ರಿ.
ಹೋಗ್ ಬರ್ರಿ. ಯವ್ವ, ಆ, ಸಾಕಾಯ್ತು ಮಾರಾಯ. ಏಪ್ಪ.
ಮತ್ತ ಹಬ್ಬ ಅಂದ್ರೆ ಸುಮ್ಮನೆ ಹಾಕದ ನೋಡು. ಭೂಮಿ ತಾಯಿ ಬಂದು ಚರಗ ಚೆಲ್ಲಿ. ಯಾಕಂದ್ರ ವರ್ಷಕ್ಕೊಮ್ಮೆ ಈ ಹಬ್ಬ ಎದಕ್ ಮಾಡ್ಯಾರ ಅಂದ್ರ, ನಮಗ ಭೂಮಿ ತಾಯಿ ವರ್ಷಾನುಗಟ್ಲೆ ನಮಗ ಅನ್ನ ಕೊಡ್ತಾಳ. ವರ್ಷಕ್ಕೆ ಒಂದು ದಿನ ಆಕಿಗೆ ನಾವು ಅನ್ನ ಹಾಕಿ ಕೈ ಮುಗಿದ್ರ ನಮ್ಮ ಸಂಸಾರದಾಗ ಹಾಲು ಉಕ್ಕದಂಗ ಇರ್ತದೆ. ಅದಕ್ಕ ಎಲ್ಲರಿಗೂ ಹೇಳ್ಬೇಕಾಗ್ಯದ.
ಹುಲ್ಲುಲಿಗೋ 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 ಚಲ್ಲುಲಿಗೋ ಚಲ್ಲುಲಿಗೋ
ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಚಲ್ಲುಲಿಗೋ ಹುಲ್ಲುಲಿಗೋ
ಚಲ್ಲುಲಿಗೋ ಹುಲ್ಲುಲಿಗೋ ಚಲ್ಲುಲಿಗೋ ಹುಲ್ಲುಲಿಗೋ ಚಲ್ಲುಲಿಗೋ.
ಸ್ವಲ್ಪ ಕುಂದ್ರ ಕುಂದ್ರ ಇಲ್ಲಿ.
ಕುಂಡ್ರ ಕುಂಡ್ರ ಎಲ್ಲಾರ.
ಆಯ್ತು ಹೋಯ್ ಬಾ.
ಮತ್ತೆ ಹೆಂಗ್ ಮುಂದಿನ ನಿರ್ಧಾರ?
ಇಬ್ರು ಸಿಸ್ಟರ್ ಮಾತ್ ಕಟ್ಟಕತ್ತಾರ. ಅವ್ರವ್ರ ಪಾಟನ್ ಒಯ್ದು ಊಟ ಉಂಡ್ ಕೇಶನ್ ಅವ್ನ ಮುಂದೆ ಹೇಳ್ಬಿಡ್ತಾನ ಎಲ್ಲ.
ಮತ್ತೆ ಹೆಂಗ್ ಮುಂದಿನ ನಿರ್ಧಾರ? ಈಗ ಮುಂದಿನ ನಿರ್ಧಾರ?
ಮುಂದಿನ ನಿರ್ಧಾರ ಮುಂದಿನ ನಿರ್ಧಾರ ಅಂದ್ರೆ ಏನು? ನಿಂದೆಲ್ಲ ಆಗ್ಯದ ಹೋಗ್ಯದ.
ಅಂದ್ರ ನಾನ್ ನಿನ್ ನನ್ ಗಂಡನ್ ಬಿಟ್ ಬಂದ್ ನಿನ್ ಮದ್ವೆ ಆಗ್ಬೇಕಂತ ಮಾಡಿದ ಅದ್ ತಪ್ಪಾಯ್ತೇನ?
ನಾನು ನಿನ್ ಸಲುವಾಗಿ ನನ್ ಗಂಡನ್ ಬಿಟ್ ಬಂದೀನಿ.
ಮುಂದೆ ಏನ್ ಮಾಡ್ಬೇಕಂತ ಮಾಡಿ?
ನಿನ್ ಮದುವೆ ಆಗ್ಬೇಕಂತ ಮಾಡೀನಿ.
ನೋಡು, ವಿಚಾರ ಮಾಡಿ ನೋಡು. ಸಿಟ್ಟಿನ ಕೈ ಬುದ್ಧಿ ಕೊಡಾಕ್ ಹೋಗ್ಬೇಡ.
ಹಂಗಂದ್ರ ಏನ್ ಅರ್ಥ? ನನ್ ಜೀವನ ಇರ್ಬೇಕಂದ್ರ ನೀ ಹ್ಞೂ ಅನ್ನ, ಇಲ್ಲ ಅಂದ್ರ ನಾಳೆ ಮುಂಜಾನೆ ನಾ ವಿಷ ತಗೊಂಡ್ ಸಾಯ್ತೀನಿ.
ಆ ಮಾತು ಮಾತಾಡ್ಬೇಡ. ಈಗೇ ನಮ್ಮ ಬಗ್ಗೆ ಎಷ್ಟೋ ಮಂದಿ ಮಾತಾಡ್ತಾರ ಹಿಂದ.
ಹಂಗಂತಂದು ನನ್ ಬಿಟ್ಬಿಡ್ತೀನಿ ನೀ?
ನಾ ಹ್ಞೂ ಅನ್ಲಿಕ್ಕೆ ನಿನ್ ಜೀವನ ಕೊಡ್ತೀಯ?
ಹಾ ಕೊಡ್ತೀನಿ. ನಿನ್ ಸಲುವಾಗಿ ನನ್ ಗಂಡನ ಬಿಟ್ಟಿನಿ. ನೀ ಹ್ಞೂ ಅಂದ್ರಪ್ಪ ಅಂದ್ರ ನನ್ ಪ್ರಾಣನೇ ಬಿಟ್ಬಿಡ್ತೀನಿ.
ಆಯ್ತು, ನಾ ಯಾವತ್ತೂ ನಿನ್ ಕೈ ಬಿಡಲ್ಲ.
ಏನಲ್ಲೇ ಆ ಮಲ್ಲವನ ಮಗಳು ಆ ಹುಡುಗ ಆದವ್ರು ಅಲ್ಲೇ ಗಪ್ಪಾಗ್ಯಾರಲ್ಲ ನೋಡು, ಮತ್ತೆ ಏನಾರ ರಫಡ ಮಾಡ್ಕೊಂಡ್ ಕೂತಾವು.
ಹೇಳ್ಕೊಂತ ನೀ ಇಲ್ಲೇ ಕುಂತಿಯಲ್ಲ ಹಿರೇ ಮನುಷ್ಯ, ಹೋಗಿ ಏನಾಗ್ಯದ ನೋಡ್ಬೇಕು.
ನಿನಗೇನಾಗಿತ್ತು? ಹಿಂಗ ಇಂಥವ್ರ ಹೊಲಕ್ಕೆ ಚರಗ ಚಲಕ್ ಹೋದ್ರು ಹಿಂಗ ಹಿಂಗ ಆಗ್ಯದ ಮಂದಿ ನಗತಾರ. ಶಂಕರನು ಈ ಕಡೆ ಬಂದಲ್ಲ.
ಏ ಅಪ್ಪ,
ಹಾ
ಆ ಬಾಜು ಅಂಟಿ ಕರ್ಕೊಂಡ್ ಬಂದಿರಲ್ಲ ಅವ ಅಣ್ಣ, ಅಲ್ಲಿ ಏನೋ ಮಾಡಾಕತ್ತಾರ ಅವ್ರು, ಏನ ಗದ್ದಲ ಎಬ್ಸ್ಕೊಂಡ್ ಕೂತಾರ ನೋಡು ಅಲ್ಲಿ ಮೆಕ್ಕೆಜೋಳ ಹೊಲದಾಗ.
ಹ್ಮ್ ಹ್ಮ್ ಎಲ್ಲಿ? ನೀವ್ ಯಾವಾಗ ಬಂದ್ರಿ?
ಹಾ, ಇನ್ನ ಏನ್ ನೋಡ್ಕೊತ ಬಂದ್ವಿ.
ನೀವು ಅಲ್ಲಿ ಒಳಗ್ ಕೂತಾರನ?
ಹ್ಮ್
ಸುಮ್ಕೊಂಡ್ರಲ್ಲ, ಅವ್ರು ಮಾಡ್ತೀನಿ.
ಏ ಹೋಗ ಹಿರಿಯ,
ಅಲ್ಲ, ನೀ ಹೆಣ್ಮಗಳಾಗಿ ಜೋಡಿ ಹೋಗಿದ್ರಿ ಏನಾಕಿತ್ತು?
ಈ ಮೊಣಕಾಲ್ ಬ್ಯಾನಾಗ್ಯಾವ, ಮುಂಜಾನಿಂದ ಮನ್ಯಾಗಿನ ಕೆಲ್ಸ ಮಾಡಿ ಮಾಡಿ ಸಾಕಾಗ್ಯದ ನನಗೆ.
ಈಗ ಜಗತ್ತೇ ಕೆಟ್ಟದಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅನ್ನೋದು ಅರ್ಥ ಇಲ್ಲ. ಅಂತದ್ರಾಗ ನಮ್ಮ ಹೊಲಕ್ಕೆ ಬಂದ ಬಾರಿಕಲ್ಲ ನನ್ಯಾಗ ಗೂಗಿ ಕುಣ್ಸ್ಯಾರು. ಕೈ ತಕೋ ಬರಬರ ಹೋಗುಣತ್ತ ಉಣ್ಣ ಅದನ್ನ.
ಏನ್ ಉಣ್ತಿದಿ ಇಂಥವೆಲ್ಲ ಹೇಳದ ಮೇಲೆ ಹೊಟ್ಟೆ ತುಂಬತೈತೆ ಎಲ್ಲಾರ.
ಹಾ ನಡಿ ಹಂಗಾರ.
ನಡಿ ಬಂದ್ ನಮ್ಮ ರಾಶಿ ಮೇಲೆ ಕುಂತಿರ್ತಾವ. ಏನ್ ಹರಿಯೋದು ಹುಡುಗ್ರ ಯವ್ವ.
ತಂಗಿ, ಹೆಂಗ್ ಪ್ಲಾನ್ ಮಾಡಿದ್ದೆ ಗೊತ್ತೇನ? ಹೆಂಗ್ ಕಳ್ಸಿದೆ ನೋಡ ಆ ಕಡೆ ಹೊಲ್ದಾಗ. ನಾನ್ ಹುಡುಕೇನಿ ಎಲ್ಲ ಊರ್ ಸುತ್ತ ಹರಿದೆ ಅವ್ನು ಅಲ್ಲ ಇದು ಮಾಡಿ ಅವ್ನು ಅವನಿಲ್ಲ ಇದ್ರ ಬರೇ ಬೈದು ಇದು ಮಾಡ್ತಿದ್ದ. ಎದಕ್ ಕಳ್ಸಿನ ಗೊತ್ತು? ಊಟ ಮಾಡಕ್ ನಮ್ಗೆ ಏನೇನ್ ಬೇಕಾದ್ರು ತಿನ್ನುಮ. ಅವ ಇದ್ರೆ ಏನು ಕೊಡ್ತಿದ್ದಿಲ್ಲ. ಹೊರಲಿ ಆ ಕಡೆ ಹೊರಲಿ ಅವ್ನು ಅವನು ಹೋಗಿದ್ ಪಾಡೈತಿಲ್ಲ, ಏನೇನೈತಿ ನೋಡುಂಬಾ. ತೆಗಿ ತೆಗಿ ಶಂಗದ ಹೋಗಿತ್ತು ಬಿಡ.
ಅಣ್ಣ ಒಟ್ಟು ಹೋಳಿಗೆ ತಿನ್ನೋದ್ ಬೇಡ, ಅಪ್ಪ ಬಂದ್ ಮತ್ ನಮ್ಮ ಒದ್ದು ಹೊಡಿತಾನ.
ಏ ತಿಂತೆ ಇಲ್ಲ ಹೋಗ ಅಲ್ಲಿ ಹೇಳಾಕ ನಮಗ್ ಹೊಟ್ಟೆ ಹಚ್ತಾವ್ ನಾ ಆಗೈತಿ. ನಾ ಯಾಕೆ ಇರ್ಲಾಕ ತಕೊಂಡ್ ಕಳ್ಸಿ ಅಪ್ಪ ಬಂದ್ ಐತಾನ ಅವನವನ ಆ ಕಡೆ ಹೋಗಿ ಸುಮ್ ಬಿಡು. ನೋ ಇಲ್ಲಾರ್ಕ ನಾವ್ ಬಡ್ಯಾಕತ್ತಿದ್ದೀಗ.
ಅಪ್ಪ ಬಂದ್ ಹೊಡಿತಾನ ಮತ್ತ.
ಏ ತಿಂತಿರತ್ತೇನೆ ಎಲ್ಲಿಗ ಎದ್ದೋಗ, ನಿನ್ನನ್ ಬರೀ ಹತ್ತಾನ ನನಗ.
ಆ ಮಾನ್ಯ ಒಂದು ಊರಿಗೆ ಲಗ್ನಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ಒಂದು ಹನ್ನೊಂದು ವರ್ಷದ ಹುಡುಗಿದು ಗಟ್ಟಿಯಾಗಿತ್ತು.
ಹ್ಮ್ ಹ್ಮ್
ಹುಡುಗಿ ಅಂತ ಯಾವಾರ ಮಾಡಿದ್ದಕ್ಕ ಲಗ್ನನೇ ಮೂರ ಬಟ್ಟೆ ಆಗಿ ಹೋಯ್ತು.
ಹಂಗಂತೀಯ?
ಏನಾದ್ರು ಯಾರ್ದು ಹೆಸರು ಹೇಳಿಲ್ಲ, ಬೇಷ ಆಯ್ತು. ಹೇಳಿದ್ರ ಅವನು ಒಯ್ತಿದ್ರು, ಆ ಹುಡುಗಿನೂ ಒಯ್ತಿದ್ರು, ಹುಡುಗನ ಮಾತ್ರ ನಿಕಾಲೆ ಮಾಡ್ತಿದ್ರು. ಅದು ಹಿಂಗ ನಮಗಾಗಿ ಕೂತಿತ್ತು. ಬಾ ಹೋಗುನು.
ನಡಿ ಮಾರಾಯ, ಎಲ್ಲಿ ಕಿರಿಕಿರಿ ನಮಗ, ಸುಮ್ನೆ ಇಲ್ಲದ್ದು.
ನಾ ನೋಡಿದ್ರ ನಿನ್ ಸಲುವಾಗಿ ನನ್ ಗಂಡನ್ ಬಿಟ್ ಬಂದೆ. ಕರೆ ನಿನ್ನೆ ಮೊದಲ್ ಮದುವೆ ಆಗ್ಬೇಕಾಗಿತ್ತು ನೋಡ್ ನಾನು.
ನೀ ಮತ್ತೆ ಶ್ರೀಮಂತ ಗಂಡತ್ತೆ ದುಡುಕಿದಲ್ಲ ಮತ್ತೆ
ಇಷ್ಟೆಲ್ಲಾ ಕಷ್ಟ ಆದರಿ. ನಾನಲ್ಲ, ನಮ್ಮವ್ವ ನಮ್ಮಪ್ಪ ಮಾಡಿದ್ದದು.
ನಿನಗೆ ಯೋಚನೆ ಮಾಡೋದು ಆಗ್ಲಿಲ್ಲ
ಯೋಚನೆ ಮಾಡಕ್ ಕೊಡ್ಬೇಕಲ್ಲ.
ಅಲ್ಲ. ನೀನು ಮತ್ತೆ ನಾ ಶ್ರೀಮಂತ ಗಂಡತ್ತೆ ಹೋದಿ, ಮತ್ತೆ ನಾ ಏನ್ ಮಾಡಿದೆ ನಿನಗೆ? ಎಷ್ಟು ಸರಿ ಕೇಳಿದ್ ನೀನ್ ಮತ್ತೆ
ನೀ ಕೇಳಿದಿ, ನಮ್ಮವ್ವ ನಮ್ಮಪ್ಪ ಬಿಡ್ಬೇಕಲ್ಲ ನನಗ, ಬಿಡ್ಲಿಲ್ಲ ಅವ್ರು. ನಾ ಏನ್ ಮಾಡ್ಲಿಲ್ಲ?
ಹೇಳಿ ಏನ್ ಮಾಡಕತ್ತೀರಿ? ನಿಮ್ಮನ್ನ ಕರ್ಕೊಂಬಂದಿದ್ದು ಮಾತು ಹೇಳಕ್ಕಲ್ಲ, ನಮ್ಮ ತೋಟಕ್ಕೆ ಬಂದು ಸೆರಗ ಚೆಲ್ಲಿ ನಮಗೊಂಜರ ಆಶೀರ್ವಾದ ಮಾಡ್ಲಿ ಅಂತ ನಿನ್ನ ಮುತ್ತೈದಿ ಮಗಳನ್ನ ಕರ್ಕೊಂಬಂದೀನಿ. ಇಲ್ಲಿ ಬಂದು ಇಂಥದ್ ಮಾಡ್ತಿಲ್ಲ. ಏಯ್ ಕರಿಯಾಕಿನ
ಬಾ ತಂಗಿ ಬಾ, ಹೊರಗ್ ಬಾ, ಬಾ ತಂಗಿ ಹೊರಗ್ ಬಾ.
ಇಲ್ರಿ ಗೌಡ್ತಿ, ನಾವೇನು ತಪ್ಪ ಮಾಡಿಲ್ರಿ.
ನನಗ ಗೊತ್ತೈತಿ ನೀ ತಪ್ಪ ಮಾಡಿಲ್ಲ ಅಂತ ಮರ್ಯಾದಿಂದ ನಿನ್ ಹೊರಗ್ ಕರಿಯಾಕತ್ತೀನಿ, ಎದ್ದು ಬಾ.
ಬಿಟ್ಟು ತಪ್ಪು ಮಾಡೋರೇ ಇವ್ರು.
ಅದ ಅಂತೀನಿ ಬಾ, ಅಚ್ಚರಿಗೆ ಒಂದ್ ತಗೊಂಡ್ ಬಾ.
ನೋಡ್ದವ್ರು ಏನ್ ಮಾಡ್ಯಾರ ನನಗೂ ಬೈತಾರ.
ನೋಡ್ರ, ಅದು ಅಲ್ಲ, ಆಕಿ ನಿಮ್ಗೆ ಮೊದಲೇ ಪರಿಚಯ ರೀ.
ಪರಿಚಯ ಇದ್ರ ಅದು ಇಲ್ಲಿ ಹೊಲಕ್ಕೆ ನನ್ನ ಹೊಲಕ್ಕೆ ಬಂದು ಅದು ಮಾಡಕ್
ನಾವು ಆ ಥರ ಏನು ಮಾಡಿಲ್ರಿ ಗೌಡ್ರ, ನಮ್ಮ ಮ್ಯಾಗ ವಿಶ್ವಾಸ ಅದಿಲ್ರಿ ನೀವು.
ನಡಿ ಬೇಸಾಯ್ತು ನಡಿ. ನಡಿ. ಹಾ ನಡಿ, ಸೆರಗಾತ್ರು ಚೆಲ್ದೇವಿ.
ನಡ್ರಿ ನಡ್ರಿ ಚಲ್ಲಿದ್ವಿ.
ನಡಿಯಪ್ಪ.
ನಡಿ, ನಾನ್ ಸೀರೆ ನೋಡು.
ಹಾ
ಅಡೆ ಅಡೆ ಅವನು ಅವ್ನು ಶಾಣಿಯನ ಮಜ್ಜಿಗೆ, ಅಡೆ ಶಾಣಿಯ ಒಂದ್ ಮಜ್ಜಿಗೆ, ಮಜ್ಜಿಗೆ ಒಳಗ ಒಂದ್ ಹಾಕ್ಲಿಕ್ಕೆ ಅವನಿಗೆ.
ಹಾ
ಬರ್ದಿ ಅನ್ನ ಶಾವ್ಗಿ.
ಗೊತ್ತಿಲ್ಲ ರೀ ತಡಿ.
ಹಾ
ಕಣ್ಣಾಗ ಕಣ್ಣೊಯ್ದ ಕೈಯ ಮನಗುಡಿ ಕೈ ಮಾಡಿ ನಿಂತ ನೀ ಕತ್ತಲದಾಗ ಹಾಲ ತರತೇನಂತ ಗೆಳತಿ
ಆ ಓ ಆ
ಈ ಮನೆಗೆ
ಮನೆಗೆ ಬಂದ
ಆ.
ಮೆತ್ತಾಗಿಲ್ಲ ಮನೆಯ ಇತ್ತಲದ ವಾದಿ ಗೆಳತಿ ಯಾಕ ಮಾಡಿ
ಬೆಟ್ಟಾಗಿದಿ ನಮ್ಮ ಹಿತ್ತಲದ. ಯಾಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡಿದ
ಬಡತನ ಅರಗಿಯ ಹಣ್ಣಂಗ ಸಾಕತೇನ.
ಅಲ್ಲಿ ಹೇಗೆ ಹೋಗ್ ನೋಡ್ರಿ.
ನಡ್ರಿ ಶಂಕರ, ಮನೆಗ್ ಹೋಗ್ರಣ ಆತನ, ಎಲ್ರು ಹೋಗ್ಬಿಡಣ.
ಇನ್ನಾಗ್ರ ಉಂಡಿಯಲ್ಲ ಲೇ ಇಲ್ಲಿ.
ಬಾರ ನಮ್ಮನೆಗೆ ನನ್ನ ಮದುವಾಗಿ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಕೊಡಲೆ.
ತಾದ ಮ್ಯಾಗ ಗೊತ್ತಾಗದಂಗ ಮೊತ್ತ ಕೊಡಲೇನ ಬಂದ.
ದಿನಕ್ಕೊಂದು ನನ್ಗ ಭೆಟ್ಟಿ ಆಗತೈತಿ, ಭೆಟ್ಟಿ ಆದಾಗ ಮುದ್ದ ಮಾತನಾಡತೈತಿ.
ಅದಕ್ಕ ನಮಸ್ಕಾರ ಅಭಿಮಾನಿ ಬಂಧುಗಳೇ, ನಾವು ಎಲ್ಲ ಮಸಿದು ಎರಡನೇ ಭಾಗ ಚರಗ ಚೆಲ್ಲಿ ಮನೆಗೆ ಹೊಂಟೇವಿ. ಅದಕ್ಕೆ ಈ ವಿಡಿಯೋದಾಗ ನಮ್ಮ ಕಾಮಿಡಿ ಕಿಂಗ್ ಶಂಕರೇ ಅದಾನ ಮತ್ತು ರೇಣುಕಾಕ್ಕ ಕೊಡ್ಲಿ ಅವ್ರು ಅದಾರ ಮತ್ತು ರೂಪಾ ಬಿಜಾಪುರ. ಇವ ನನ್ನ ಮಗ ರೀ. ನನಗ ಫಾಲೋ ಕೊಟ್ಟಂಗ, ಪ್ರೋತ್ಸಾಹ ಕೊಟ್ಟಂಗ ಇವ ನನ್ನ ಮಗ್ಗು ಕೊಡ್ರಿ. ನನ್ನ ಮಗನ ಐಡಿ ವೀರೇಶ್ godambi kaka ಅಂತ ಹೇಳಿ ಇವ ನನ್ನ ಮಗ ರೀ. ಮತ್ತು ಇವೇನು ಹಿಡಿಯಕ್ ಬಂದಳ ಇವ ಮಲ್ಲಯ್ಯ ಹಿರೇಮಠ ಅಂತ ಹೇಳಿ ಗಾಡಿ ತಂದಾನ. ಅದಕ್ಕ ಎಲ್ಲಾ ರೀತಿಯಿಂದ ಚಂದ ಚರಗ ಚೆಲ್ಲಿ ವಾಪಸ್ ಮನೆಗೆ ಹೊಂಟೇವಿ. ಅದಕ್ಕ ನಿಮ್ಮೆಲ್ಲರಿಗೆ ಆ ದೇವ್ರ ಒಳ್ಳೇದು ಮಾಡ್ಲಿ ಅಂತ ತಿಳ್ಕೊಂಡು ಎಲ್ಲರಿಗೆ ಕೈ ಮುಗಿದು ಹೇಳ್ತೀನಿ, ಒಮ್ಮೆ ಹೂ ಹೊಳ್ಬಿಡು.